ಅತ್ಯುತ್ತಮವಾಗಿ 10 ತಿಂಗಳುಗಳ ಕಾಲ ಆಳಿ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಅನೇಕ ರೈತರ ಕಾರ್ಯಕ್ರಮಗಳನ್ನು ಜಾರಿಗೆ ಕೊಟ್ಟು ದೀನ ದಲಿತರ ಬಗ್ಗೆ, ಬಡವರ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ಇಟ್ಕೊಂಡು ಅವರಿಗಾಗಿ ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನವನ್ನು ಈ ದೇಶದಲ್ಲಿ ಯಥಾವತ್ತಾಗಿ ಜಾರಿಗೆ ಕೊಟ್ಟು ದನಿ ಇಲ್ಲದೆ ಇರ್ತಕ್ಕಂಥ ಜನರಿಗೆ ದನಿ ಕೊಟ್ಟು, ಅಧಿಕಾರ ಕೊಟ್ಟು, ರಾಜಕೀಯವಾಗಿ ಆರ್ಥಿಕವಾಗಿ ಶಕ್ತಿ ತುಂಬಿದಂಥ ಸನ್ಮಾನ್ಯ ಎಚ್.ಡಿ. ದೇವೇಗೌಡಜಿಯವರು ಇವತ್ತು 93ನೇ ವರ್ಷಕ್ಕೆ ಇವತ್ತು ಕಾಲಿಡ್ತಾ ಇದ್ದಾರೆ. ಅವರ ಹುಟ್ಟು ಹಬ್ಬವನ್ನು ಇವತ್ತು ಮಳವಳ್ಳಿ ಪಟ್ಟಣದಲ್ಲೇ ಯಾವಾಗಲೂ ಆಚರಿಸ್ತೀರಿ. ನಾವು ಈ ಭಾಗದಲ್ಲಿ ಆಚರಿಸ್ಬೇಕು ಅಂತೇಳಿ ನಮ್ಮ ಸ್ನೇಹಿತರು, ಯುವಕ ಸ್ನೇಹಿತರುಗಳೆಲ್ಲ ಮಾತನಾಡ್ಕೊಂಡು ಇವತ್ತು ಮತ್ತಿತಾಳೇಶ್ವರ, ಪವಿತ್ರವಾದಂಥ ಮತ್ತಿತಾಳೇಶ್ವರನ ದೇವಸ್ಥಾನದ ಆವರಣದಲ್ಲಿ ಇವತ್ತು ನಮ್ಮ ನಾಯಕರಾದಂಥ, ಈ ದೇಶ ಕಂಡಂಥ ಅಪ್ರತಿಮ ನಾಯಕರಾದಂಥ ಎಚ್.ಡಿ. ದೇವೇಗೌಡ ಸಾಹೇಬ್ರವರ 93ನೇ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಸೇರಿ ಆಚರಿಸ್ತಾ ಇದ್ದೇವೆ. ಇನ್ನೂ ಹೆಚ್ಚಿನ ಕಾಲ ನಮ್ಮ ಜೊತೆ ಅವ್ರು ಇರಬೇಕು, ಅವ್ರಿಗೆ ಆರೋಗ್ಯ ಕೊಡಬೇಕು ಭಗವಂತ ಅಂತೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕೆ ಇವತ್ತು ಮತ್ತಿತಾಳೇಶ್ವರನ ನಾವು ಪ್ರಾರ್ಥನೆ ಮಾಡಿದ್ದೀವಿ, ಪೂಜೆ ಮಾಡಿಸಿದ್ದೀವಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಅಭಿಷೇಕ ಮಾಡಿಸಿದ್ದೀವಿ. ಹಾಗಾಗಿ ಇವತ್ತು ಅವರ ರೈತರ ಹೋರಾಟ, ನೀರಾವರಿಗೆ ಕೊಟ್ಟಂಥ ಕೊಡುಗೆ ಇವತ್ತು ಇತಿಹಾಸದಲ್ಲಿ ಯಾರೂ ಕೂಡ ಈ ದೇಶದಲ್ಲಿ ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥನ್ನ ನಾವು ಯೋಚನೆ. ಇವತ್ತು ಖಂಡಿತ ದೇವೇಗೌಡರಿಗೆ ದೇವೇಗೌಡಜಿಯವರೇ ಸಾಟಿ, ಬೇರೆ ಯಾರು ಕೂಡ ಈ ರಾಜ್ಯದಲ್ಲಿ ರೈತ ನಾಯಕ ಅವ್ರಿಗೆ ಸಾಟಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಇವತ್ತು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಅಂತ ನಾಯಕನನ್ನ ಪಡೆದಂಥ JDS ಪಕ್ಷ, ನಾವೆಲ್ಲರೂ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಾವೆಲ್ಲ ಕಾರ್ಯಕರ್ತರುಗಳು ಕೂಡ ಧನ್ಯರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆ ಇಲ್ಲಿಂದನೇ ನಾವೆಲ್ಲರೂ ಕೂಡ ಇಡೀ ತಾಲೂಕಿನಾದ್ಯಂತ ಎಲ್ಲ ಜನಗಳ ಪರವಾಗಿ ಇವತ್ತು ದೇವೇಗೌಡ ಸಾಹೇಬ್ರವ್ರಿಗೆ ಒಳ್ಳೇದಾಗ್ಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ಅವ್ರಿಗೆ ಶುಭವನ್ನ ಕೋರುವ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನನ್ನೆಲ್ಲ ಸ್ನೇಹಿತರು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಕೇಕನ್ನ ಇವತ್ತು ಕತ್ತರಿಸುವುದರ ಮುಖಾಂತರ ಅವ್ರ ಹುಟ್ಟುಹಬ್ಬವನ್ನು ಆಚರಿಸ್ತಕ್ಕಂಥ ಒಂದು ವಿಶೇಷವಾಗಿ ವಿನೂತನವಾದಂಥ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಬಂದಿರತಕ್ಕಂಥ ಕಂದಗಾಲ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ನೆನಮಾಕ್ನಹಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು, ನಿಡಘಟ್ಟ ಗ್ರಾಮ ಪಂಚಾಯತಿ ಮತ್ತು ಮಳವಳ್ಳಿಯಿಂದ ಬೇರೆ ಬೇರೆ ಭಾಗದಿಂದ ಬಂದಿರತಕ್ಕಂಥವ್ರು, ನಮ್ಮ ಮನ್ಮೂಲ್ನ ಮಾಜಿ ನಿರ್ದೇಶಕರಾದಂಥ, ಮಾಜಿನ ಹೇಳ್ಬೇಕು, ಇನ್ನೂ ಕೋರ್ಟಲ್ಲಿ ನಡೀತಾ ಇದೆ, ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಬಾವಿನ ಬಾವಿ ಅಂತಾನೆ ಹೇಳಿ ತಿಳ್ಕೊಳ್ಳೋಣ, ಇನ್ನೂ ತೀರ್ಮಾನ ಆಗಲಿಲ್ಲ, ಅದರಿಂದ ನಿರ್ದೇಶಕರೇ ಅಂತ ನಾವು ಭಾವಿಸ್ಕೊಳ್ಳೋಣ. ಹಾಗೆ ನಿರ್ದೇಶಕರಾದಂಥ ನನ್ನ ಸ್ನೇಹಿತರಾದಂಥ ವಿಶ್ವನಾಥ್ರವರು ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ಮಾಜಿ.